ಸಿಂಗರ್ ಆಗಿ ಸಾಕಷ್ಟು ಹೆಸರು ಮಾಡಬೇಕು ಅಂತ ಕನಸುಗಳನ್ನು ಹೊತ್ತುಕೊಂಡಂಥ ನಮ್ಮ ಹನುಮಂತನಿಗೆ ನಿಜಕ್ಕೂ ಆಗಿರೋದು ಏನು? ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿಸಿದ್ರೆ ನಮ್ಮ ಕುರಿಗಾಯಿ ಹನುಮಂತ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಸಾಕಷ್ಟು ಫೇಮಸ್ ಆದಂಥ ಅದ್ಭುತವಾದ ಕಲಾವಿದ, ಅದ್ಭುತವಾದ ನಟ ಅಂತಲೂ ಕೂಡ ಹೇಳ್ಬೋದು. ಡ್ಯಾನ್ಸ್ ಗೊತ್ತಿಲ್ಲ ಅಂದರೂ ಡ್ಯಾನ್ಸಲ್ಲೂ ಕೂಡ ಸಾಕಷ್ಟು ಹೆಸರು ಮಾಡಿದಂಥ ಅದ್ಭುತವಾದ ನಮ್ಮ ಹನುಮಂತ ಸದ್ಯ ನಿಜಕ್ಕೂ ಆತನಿಗೆ ಆಗಿರೋದೇನು ಅಂತ ನೋಡ್ತಾ ಬರೋಣ ಬನ್ನಿ ಸ್ನೇಹಿತರೆ. ಹೌದು, ನಮ್ಮ ಕುರಿಗಾಯಿ ಹನುಮಂತ ಅತಿ ದೊಡ್ಡ ಹೆಸರು ಮಾಡಿರೋಂಥ ಸೂಪರ್ ಸ್ಟಾರ್ ನಟ ಅಂತಲೂ ಕೂಡ ಹೇಳ್ಬೋದು. ಒಂದು ಕಾಲದಲ್ಲಿ ನಮ್ಮ ಕುರಿಗಾಯಿ ಹನುಮಂತನ ಹಾಡು ಅಂತಂದರೆ ಒಂದು ವಾರದ ಮುಂಚೆ ಪ್ರೋಮೋ ಬಿಟ್ಟರೆ ಲಕ್ಷಾಂತರ ಜನ, ಅದು ಮಿಲಿಯನ್ ಗಟ್ಟಲೆ ವ್ಯೂಸ್ನಲ್ಲಿ ನೋಡ್ತಿದ್ರು ಅಂತಲೂ ಕೂಡ ಹೇಳ್ಬೋದು. ಅದರಲ್ಲಿ ನಮ್ಮ ಕುರಿಗಾಯಿ ಹನುಮಂತ ಸಾಕಷ್ಟು ಹೆಸರು ಕೂಡ ಮಾಡಿದ್ದ ಅಂತಲೂ ಸಹ ಹೇಳ್ಬೋದು. ಈಗಲೂ ಕೂಡ ಸಾಕಷ್ಟು ಈವೆಂಟ್ಗಳಿಗೆ ಆಗ ಈಗ ಕೂಡ ಹಾಜರಾಗ್ತಾನೆ. ಒಂದು ಒಂದಿಷ್ಟು ಅಂತ ಚಾರ್ಜ್ ಕೂಡ ಮಾಡ್ತಾನೆ ತನ್ನ ಜೀವನದ ಆದಾಯದ ಉಪಾಯಕ್ಕೋಸ್ಕರ. ಇನ್ನು ಸಾಕಷ್ಟು ಕುರಿ ಕುರಿಗಳನ್ನು ಸಾಕೊಂಡಿದ್ದು ಊರಿನಲ್ಲಿ ಆರಾಮಾಗಿದ್ದಾನೆ ಅಂತಲೇ ಹೇಳ್ಬೋದು. ಬೆಂಗಳೂರಿನಲ್ಲಿ ಕೊಟ್ಟಂಥ ಅಪಾರ್ಟ್ಮೆಂಟನ್ನು ಕೂಡ ಮಾರಿದ್ದಾನೆ ಅಂತ ಸಹ ಹೇಳಲಾಗ್ತದೆ. ಏನೋ ಒಂದು ರೀತಿ ಸಿನಿಮಾ ರಂಗದಿಂದ ಅವಕಾಶಗಳು ಅಂದುಕೊಂಡ ಮಟ್ಟಿಗೆ ಸಿಗದೇ ಇರೋದಕ್ಕೆ ಸದ್ಯ ದೂರ ಆಗಿದ್ದಾರೆ ಅಂತ ಹೇಳ್ಬೋದು. ಈ ಮೂಲಕ ನಮ್ಮ ಕುರಿಗಾಯಿ ಹನುಮಂತ ಸಿನಿಮಾ ರಂಗದಿಂದ ಪರ್ಮನೆಂಟಾಗಿ ನಿಲ್ಲವಾಗಿದ್ದಾರೆ ಅಂತ ಸಹ ಹೇಳ್ಬೋದು. ಆಗೊಮ್ಮೆ ಈಗೊಮ್ಮೆ ಜೀ ಕನ್ನಡದಲ್ಲಿ ನಡೆಯುವಂಥ ಒಂದೊಂದು ಪ್ರೋಗ್ರಾಮ್ಗೆ ಗೆಸ್ಟಾಗಿ ಬರ್ತಾರಂಥ ಹನುಮಂತ ಈ ಬಾರಿಯ ಬಿಗ್ ಬಾಸ್ಗೆ ಬರೋದು ಬಹುತೇಕ ಕನ್ಫರ್ಮ್ ಅಂತಲೂ ಕೂಡ ಹೇಳಲಾಗ್ತದೆ. ನೀವು ಕೂಡ ಹನುಮಂತನ ಬಿಗ್ ಬಾಸ್ನಲ್ಲಿ ನೋಡೋಕೆ ಇಷ್ಟಪಟ್ಟರೆ ಖಂಡಿತ ಬಿಗ್ ಬಾಸ್ ಹನುಮಂತ.